ಪ್ರೇಮಂಕಲ್ಗೆ ಬಂದಿದ ತಕ್ಷಣ ನಮ್ಮ ಅಪ್ಪ ಮತ್ತೆ ಅಕ್ಕ ಹೇಳ್ತಾ ಇದ್ರು ಈ ತರ ಎಲ್ಲ ಮಾಡು ಮತ್ತೆ ತುಂಬಾ ಡೀಟೇಲ್ ಅಲ್ಲಿ ಹೇಳ್ತಾ ಇದ್ರು ಚೆನ್ನಾಗಿ ಆಕ್ಟ್ ಮಾಡು ಅಂತ ಹೇಳ್ತಾ ಇದ್ರು ನಮ್ಗೊಂದು ಇನ್ಫಾರ್ಮೇಶನ್ ಬಂತು ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆ ಒಬ್ರೆ ಬರ್ತಾ ಇದ್ರು షూಟಿಂಗ್ ಗೆ ಅಂದ್ರೆ ಫ್ಯಾಮಿಲಿ ಯಾರು ಬರಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮ್ ಇಗ್ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ ವಿಹಾ ಆ ಯಾರು ಯಾರಿಂದ ಕಲಿತಿದ್ದೆಲ್ಲ ಅಪ್ಪ ಅಪ್ಪ ಆಬ್ವಿಯಸ್ಲಿ ಓಕೆ ನೋ ಕ್ರಿಕೆಟ್ ಮಿಸ್ ಮಾಡ್ಕೊಂಡಾ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ ಅಂದ್ರೆ ನಾವು ಸೆಟ್ ಅಲ್ಲಿ ಕ್ರಿಕೆಟ್ ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ ಕ್ರಿಕೆಟ್ ಆಡಿಸ್ತಾನೆ ಅವ್ರ ಕೈ ಆಕ್ಟ್ ಮಾಡಿಸ್ತೀವಿ ಅಂತ ಅದನ್ನ ಫುಲ್ಫಿಲ್ ಮಾಡಿದ್ರೆ ಓಕೆ ಪ್ರೇಮ್ ಸರ್ ಮತ್ತೆ ನಿಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ ನಿನ್ ರೋಲ್ ಬಗ್ಗೆ ಏನಾದರೂ ಹೇಳ್ಬೋದು ಅಂದ್ರೆ ಪೂರ್ತಿ ಡೀಟೇಲ್ ಅಲ್ದಿದ್ರು ಹಾಗಂದ್ರೆ ನಂದು ರೋಲ್ ನಿಜ ಇಷ್ಟ ಆಯ್ತು ಮತ್ತೆ ಅದರೆಲ್ಲ ಸೀನ್ಸ್ ನಂಗೆ ಇಷ್ಟ ಆಯ್ತು ಇಷ್ಟ ಆಯ್ತು ಏನ್ ಜಾಸ್ತಿ ಇಷ್ಟ ಆಯ್ತು ಯಾರು ಎಗ್ ರೈಸ್ ಫೇವ್ರೇಟ್ ಜೂನಿಯರ್ ಗಾರ್ಡನ್ ಸ್ಟಾರಿಗೆ ಏನ್ ಇಷ್ಟ ಅದಕ್ಕೆ ಮೊಟ್ಟೆ ಇಟ್ಟಿರೋದು ಪೋಸ್ಟರ್ ಅಲ್ಲಿ ವಿಹಾನ್ ಅಂದ್ರೆ ಈ ಟೀಮ್ ವರ್ಕ್ ನಿನ್ ಎಷ್ಟು ಪ್ರೀತಿ ಮಾಡ್ತಾರೆ ನೋಡಿ ನಿಂಗೆ ರೈಸ್ ಇಷ್ಟ ಅಂತ ಪೋಸ್ಟರ್ ತುಂಬಾ ಮೊಟ್ಟೆಗಳು ಓಕೆ ಥ್ಯಾಂಕ್ ಯು ಸೋ ಮಚ್ ಏನಾದ್ರೂ ಪ್ರಶ್ನೆಗಳು ಓಕೆ ಥ್ಯಾಂಕ್ ಯು ವಿಹಾನ್ ಬೆಸ್ಟ್ ವಿಶಸ್ ನಮ್ಮ ಕಡೆಯಿಂದ ಅಂಡ್ ಡಬಲ್ ಥ್ಯಾಂಕ್ಸ್ ಟೀಮ್ ಕಡೆಯಿಂದ ಯಾಕಂದ್ರೆ ಅದನ್ನ ಮತ್ತೆ ರಿಪೀಟ್ ಮಾಡ್ತೀನಿ ಗಣೇಶ್ ಸರ್ ಒಂದು ಸ್ವಲ್ಪ ಸ್ಟಡೀಸ್ ಅಲ್ಲಿ ಬಿಸಿ ಆಗ್ಲಿ ಅಂದ್ರೂ ಆಕ್ಟಿಂಗ್ ತುಂಬಾ ಇಂಟ್ರೆಸ್ಟ್ ಇದೆಯಾ ಸ್ವಲ್ಪ ಸ್ವಲ್ಪ ಇಷ್ಟ ಓಕೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಬೆಸ್ಟ್ ವಿಶಸ್ ಡಿ Yee, the girl is beautiful.